ಈ ವಿಷಯ ಗೊತ್ತಾದ ಎಲ್ಲ ಜಂತುಗಳು ಭಯದಿಂದ ಕಾಡೊಳಗಡೆ ಓಡೋದಕ್ಕೆ ಶುರು ಮಾಡ್ತವೆ ಬೇಟೆಗಾರ ಕಾಡೊಳಗಡೆ ಬಂದು ನೋಡ್ತಾನೆ ಅಲ್ಲಿ ಒಂದ್ ಜಂತು ಕೂಡ ಕಾಣಿಸಲ್ಲ ಅವನ್ಗೆ ತುಂಬಾನೇ ಬೇಜಾರಾಗತ್ತೆ ಏನಿದು ಇಷ್ಟು ದೊಡ್ಡ ಕಾಡಲ್ಲಿ ಒಂದು ಪ್ರಾಣಿ ಕೂಡ ಇಲ್ವೇ ಇಲ್ವಲ್ಲ ಹೀಗೆ ಹೋದ್ರೆ ನನಗೆ ಕೆಲಸನೇ ಇರಲ್ಲ ಅವನು ಮನೆಗೆ ಹೋಗೋಣ ಅಂತ ಹೋಗುವಾಗ ಅವನ್ ಕಣ್ಣಿಗೆ ಪಿಂಕಿ ಆನೆ ಕಾಣಿಸುತ್ತೆ ಆಗ ಅವನೀಗಂತಾನೆ ನಾ ಏನು ನೋಡ್ತಾ ಇದ್ದೀನಿ ಒಂದು ಆನೆನ ನೋಡಿ ಭಯಪಡದೆ ನನ್ನ ಪಕ್ಕದಲ್ಲಿ ಬರ್ತಾ ಇದೆ. ಬೇಟೆಗಾರ ನಾನು ಯಾಕೆ ನಿನ್ನ ತರ ಬಂದೆ ಅಂದ್ರೆ ನಾನು ನಿನ್ನ ಜೊತೆನೇ ಬನ್ಬಿಡ್ತೀನಿ. ನೀನು ನನ್ನನ್ನ ಕರ್ಕೊಂಡು ಹೋಗು ಕಾಡಲ್ಲಿ ನನ್ಗೆ ಇಷ್ಟ ಇಲ್ಲ. ಬೇಕಾದ್ರೆ ನೀ ನನ್ನ ಸಾಯಿಸಿ ಕೂಡ ನೀ ತಿನ್ಬಿಡು. ಅದನ್ನ ಕೇಳಿದ ತಕ್ಷಣ ಬೇಟೆಗಾರನಿಗೆ ತುಂಬಾನೇ ಸಂತೋಷ ಆಗ್ಬಿಡುತ್ತೆ. ಆಮೇಲೆ ಅವನು ಆ ಟೆಂಟ್ಗೆ ಆನೆನ ಕರ್ಕೊಂಡು ಹೋಗ್ಬಿಡತಾನೆ. ಅಲ್ಲೋಗಿ ಅದನ್ನು ಕಟ್ಟಾಕ್ಬಿಟ್ಟು ಒಳ್ಗಡೆ ಹೋಗಿ ಫೋನ್ ಮಾಡಿ ಯಾರತ್ರನೋ ಮಾತಾಡ್ತಾನೆ